Hi friends, welcome back to my YouTube channel. ನಾನು ನಿಮ್ಮ ಮನೆ ಮಗಳು ಸ್ವರೂಪ. ನಾವು ಇವತ್ತು ನಮ್ಮೂರಿಗೆ ಬಂದಿದ್ದೀವಿ. ನೈಟೇ ಬಂದ್ವಿ ಬೆಂಗಳೂರಿಂದ. ಜಾತ್ರೆ ಐತೆ ನಮ್ಮ ಅಮ್ಮವ್ರ ತವ್ರ ಮನೆಯವ್ರದ್ದು, ಅದಕ್ಕೆ ಇನ್ವೈಟ್ ಮಾಡಿದರು. ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾರೆ ಅಂತ ನೈಟೇ ಬಂದು ಈಗ ಜಾತ್ರೆಗೆ ಹೋಗ್ತಾಯಿದ್ದೀವಿ ಎಲ್ಲ ಫ್ರೆಶ್ ಅಪ್ ಆಗಿ. ನೋಡಿ, ಮಡಕ್ಸಿರ ಹತ್ರ ಈಜ್ಲಡ್ಡಿ ಹತ್ರ ಜಾತ್ರೆ, ಈಗ ಹೋಗ್ತಾಯಿದ್ದೀವಿ ನೋಡಿ. ಎಲ್ಲ ನಾನು, ನಮ್ಮ ಸಿಸ್ಟರ್ಸು, ನಮ್ಮಮ್ಮ ಅವರೆಲ್ಲ ಹೋಗ್ತಾಯಿದ್ದೀವಿ. ಇವರೇ ನಮ್ಮಮ್ಮ. ನಾವು ಇನ್ನೇನು ದೇವಸ್ಥಾನ ಹತ್ರ ರೀಚ್ ಆದ್ವಿ. ಈಗ ಜಲ್ದಿ ಬಾಯಿ ಹತ್ರ ಹೋಗಿ ದೇವ್ರ ದರ್ಶನ ಮಾಡ್ಕೋಬೇಕು. ನೀವು ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ ದೇವ್ರನ್ನ ನೋಡಿ. ನಿಮಗೂ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀವಿ. ಮತ್ತು ದೇವ್ರ ದರ್ಶನ ಎಲ್ಲ ಆಯಿತು. ಎಲ್ಲರೂ ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಫ್ಯಾಮಿಲಿ ಎಲ್ಲ ಕುತ್ಕೊಂಡಿದ್ದೀವಿ. ಎಲ್ಲ ಕುತ್ಕೊಂಡಿದ್ದಾಯಿತು. ಮತ್ತು ಐಸ್ ಕ್ರೀಮ್ ಎಲ್ಲ ತಿಂತಿದ್ರು. ಒಬ್ಬರಿದ್ರು ಅತ್ತೆ ಆಗೋರು, ಅವ್ರ ಮೇಲೆ ಪ್ಲಾಸ್ಟಿಕ್ ಹಾಕಿರೋದಕ್ಕೆ ಭಯ ಬಿದ್ದು ಓಡೋದ್ರು. ಮನೇಲಿ ನಾವೆಲ್ಲ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ನಮ್ಮ ಅಜ್ಜಿ ಬಂದು ಕಾಮಿಡಿ ಮಾಡ್ತಿದ್ದಾರೆ ನೋಡಿ. ಜೋಲಿ ಆಡ್ತಾ ಫುಲ್ ಕಾಮಿಡಿ ಮಾಡ್ತಾರೆ. ಎಲ್ಲರೂ ಅಪರೂಪಕ್ಕೆ ಬಂದಿದ್ದಾರೆ ಅಂತ. ನಾವು 5 ಜನ ಅಕ್ಕ ತಂಗಿಯರು ಒಂದೇ ಸಲ ಹೋಗಿರೋಕ್ಕೆ ನಮ್ಮ ಅಜ್ಜಿ ಖುಷಿ ಅಂತೆ. ಮತ್ತು ಈಗ ನಮ್ಮ ಮದರ್ ಇಂಡಿಯಾವರು ಜಾತ್ರೆ ಮುಗಿಸ್ಕೊಬಂದು ಖುಷಿಯಾಗಿದ್ದರು. ಅಷ್ಟ್ರಾಗೆ ಊರಾಗೆಲ್ಲ ಬಂದು ಇನ್ನೂ ಮಜ್ಜಿಗೆ ಮಾಡಿಲ್ವ ಅಂತ ಕೇಳೋದಕ್ಕೆ ಈಗ ಮಜ್ಜಿಗೆ ಕರೆಯೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಮಜ್ಜಿಗೆ ಕರೆದಿದ್ದೆಲ್ಲ ಆಯಿತು ನೋಡಿ. ಬೆಣ್ಣೆ ತೆಗಿತಿದ್ದಾರೆ. ನಾವು 2 ಎಮ್ಮೆದು ಮಾತ್ರ ಮಜ್ಜಿಗೆ ಮಾಡೋದು. ಅದ್ರಾಗಿ ಈಗ ಒಂದು ಎಮ್ಮೆನೇ ಕರಿತಿರೋದು ನೋಡಿ. ಇಷ್ಟು ಬೆಣ್ಣೆ ಬರುತ್ತೆ 2 ದಿವಸಕ್ಕೆ. ನಮ್ಮಮ್ಮರು ಒಂದು ನಾಯಿ ಸಾಕೊಂಡಿದ್ರು, ಅದು ಈದಿತ್ತು. ಒಂದು 5-6 ಮರಿ ಇದೇ ಇದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಎಮ್ಮೆ ಕರದ ಹತ್ರ ಆಡ್ಕೊತಿದ್ದಾವೆ. ಮತ್ತು ನಮ್ಮ ಅಕ್ಕ ಬೆಂಗ್ಳೂರಿಗೆ ಹೋಗ್ಬೇಕಂತೇಳಿ ಮನೆ ಪಕ್ಕನೇ ಹೊಲ ಇರೋದು, ಅಲ್ಲಿಗೆ ಹುಂಚೆ ಮೊಗ್ಗು ಕಿತ್ಕೊಬರೋಣ ಬರ್ರಿ ಅಂತ ಕರ್ಕೊಂಬಂದರು. ಹಾಗೆ ಅಲ್ಲಿ ಹಸ ಅವೆಲ್ಲ ಇದ್ವು, ಅವಕ್ಕೆ ಮೇವಾಕಿ ತುಂಬ ಹೊತ್ತಾಗಿತ್ತಂತೆ. ನಮ್ಮಮ್ಮ ಹಂಗೆ ಮೇವು ಕಿತ್ತಾಕು ಅಂತ ಹೇಳಿದರು, ಅದಕ್ಕೆ ಮೇವು ಕಿತ್ತಾಕ್ತಾಯಿದ್ದೀವಿ. ಈಗ ಹಸಿ ಮೇವಿಲ್ಲ, ಅದಕ್ಕೆ ಎಲ್ಲ ಬಣವೆಗೆ ಕಿತ್ತಿ ಹಾಕಬೇಕು. ಕಳೆ ಬಳ್ಳಿ ಅವು ಹಾಕೊಂಡಿರ್ತಾರಲ್ಲ ಒಣಮೇವು, ಅದೇ ಈಗ ಹಸುಗಳಿಗೆಲ್ಲ ಮೇವು. ನೋಡಿ ಅಲ್ಲಿದ್ದಾವೆ, ಹರಿಸ್ತಿದ್ದಾವೆ. ಈಗ ತೊಗೊಂಡೋಗಿ ಮೇವು ಹಾಕಬೇಕು. ಮೇವು ತೊಗೊಂಡೋಗ್ತಾಯಿದ್ರೆ ನಮ್ಮನ್ನೇ ನೋಡ್ತಾ ಇದ್ದಾವೆ, ತಗೊಬಂದು ಹಾಕ್ತಾರೋ ಹೆಂಗೆ ಅಂತ. ಯಾರೂ ಇರಲಿಲ್ಲ ಇವತ್ತು, ಜಾತ್ರೆಗೆ ಹೋಗಿರೋದ್ರಿಂದ ಮೇವು ಸರಿಗೆ ಹಾಕಿಲ್ಲ ಪಾಪ. ಈಗ ಹಾಕ್ತಾಯಿದ್ದೀನಿ ನೋಡಿ. ನನಗೆ ಭಯ ಆಗುತ್ತೆ ಮೇವು ಹತ್ರ ತೊಗೊಂಡೋಗಿ ಹಾಕೋದಕ್ಕೆ, ದೂರ ನಿಂತ್ಕೊಂಡೆ ಹಾಕ್ತಾಯಿದ್ದೀನಿ. ಮೇವು ಹಾಕಿದ್ದೆಲ್ಲ ಈಗ ಆಯಿತು. ಈಗ ಮನೆ ಹತ್ರ ಹೋಗ್ಬೇಕು. ನಮ್ಮ ಅಕ್ಕವರೆಲ್ಲ ಆಗಲೇ ಹೋದ್ರು ಹುಂಚೆ ಮೊಗ್ಗು ಕಿತ್ಕೊಂಡು. ಇವತ್ತು ನೈಟೇ ಬೆಂಗ್ಳೂರಿಗೆ ಹೋಗ್ಬೇಕು. ನಮ್ಮ ಅಕ್ಕ ಯಾವುದೋ ಚೀಟಿ ಐತಂತೆ, ಅದಕ್ಕೆ ಆ ಚೀಟಿ ಆದಮೇಲೆ ಹೋಗೋಣ ಅಂತ ಹೇಳಿದರು. ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ಚೀಟಿ ಬರೆಯೋದಕ್ಕೆ ಬಂದಿದ್ದಾರೆ. ಇದು ಹೆಂಗಸ್ರು ಚೀಟಿ, ಇದರಲ್ಲಿ ನಮ್ಮಮ್ಮ ನಮ್ಮಕ್ಕ ಇದ್ದಾರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Bye guys.